ನವರಾತ್ರಿ ದಸರಾ ಮಹೋತ್ಸವ ಕರ್ನಾಟಕ ನಾಡ ಹಬ್ಬ ಅಂತ ಏನು ನಾವು ಕರಿತೀವಿ. ಮೈಸೂರಿನ ದಸರಾ, ಕೊಡಗಿನ ದಸರಾ ಎಲ್ಲ ಒಂದು ರಾಜ್ಯದಲ್ಲಿ ಅತಿ ವಿಜೃಂಭಣೆಯಿಂದ ನಡೆಯುವಂಥ ಒಂದು ಕಾರ್ಯಕ್ರಮ. ಒಂಬತ್ತು ದಿವಸಗಳ ಕಾಲ ನವದುರ್ಗೆಯರನ್ನು ಪೂಜೆ ಮಾಡಿ, ಇವತ್ತು ದುರ್ಗಾಷ್ಟಮಿ ದಿವಸ ದುರ್ಗೆಯನ್ನು ಪೂಜೆ ಮಾಡಿ, ನಾಳೆ ಆಯುಧವನ್ನು ಪೂಜೆ ಮಾಡಿ, ನಾಡಿದ್ದೇನು ಮೈಸೂರಿನ ವಿಜಯದಶಮಿ ಜಂಬೂ ಸವಾರಿ ಏನು ನಡೆಯುತ್ತೆ, ನಮ್ಮ ಕರ್ನಾಟಕದ ಎಲ್ಲ ಜನತೆಗೂ ದಸರಾ ಮತ್ತು ಆಯುಧ ಪೂಜೆಯ ಹಾರ್ದಿಕ ಶುಭಾಶಯಗಳು. ಭಗವಂತ ನಾಡಿನ ಎಲ್ಲ ಜನತೆಗೆ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಮಯದಲ್ಲಿ ನಾನು ಕೇಳ್ಕೊತೀನಿ.
ಈಗ ತಮ್ಮ ಕಚೇರಿಲಿ ಯಾವ ರೀತಿ ಎಲ್ಲ ಆಚರಿಸಿದ್ರು?
ನಮ್ಮ ಕಚೇರಿಯಲ್ಲಿ ಅತಿ ಸರಳವಾಗಿ ಪೂಜಾ ಕಾರ್ಯವನ್ನು ನೆರವೇರಿಸಿದ್ದೀವಿ ಅಷ್ಟೆ.
ಹೌದು ಸರ್, ಈಗ ಎನ್ ಜಿ ಬಿ ಏನಾಗುತ್ತೆ ಅಂತಿದ್ದಾರೆ, ಸೊ ಅದ್ರ ಬಗ್ಗೆ ತಮ್ಮ
ಈ ಚುನಾವಣೆ ಬಗ್ಗೆ ದಯವಿಟ್ಟು ಏನು ಮಾತಾಡೋಕ್ಕೆ ಹೋಗಬೇಡಿ. ಸದ್ಯಕ್ಕೆ ಯಾವ ಚುನಾವಣೆಗಳು ಬರೋದು ಇಲ್ಲ, ಯಾವುದು ಆಗೋದಿಲ್ಲ.
ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹರಿ ಭೀಷಣ ಮೃತ್ಯು ಮೃತ್ಯು ನಮಾಮಿಯಂ ಸ್ವಾಹ.
ಇನ್ನೊಂದು ಹೇಳು,
ಹ್ಞೂ
ಇನ್ನೊಂದೆರಡು ಹೇಳ.
ಯಾವುದೋ ಜೋರಾಗಿ ಹೇಳು. ಇನ್ನೊಂದು ನೀನು ಹೇಳ್ತೀಯಲ್ಲ ಯಾವುದಾದ್ರು ಹನುಮನದು ಹೇಳು, ಹನುಮಂದು ಹೇಳು, ಹನುಮಂದು
ಜೋರಾಗಿ ಹನುಮನೆ ತಾಯಿ ಅದನ್ನ ಹೇಳು. ಹೇಳು, ಚೆನ್ನಾಗಿ ಹೇಳ್ತೀಯಲ್ಲ,
ಜ್ಞಾನಾನಂದಮಯ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರ ಸರ್ವವಿಘ್ನಾಯ ಹಯಗ್ರೀವಮುಪಾಸ್ಮಹೇ.
ಜೋರಾಗಿ
ಅಷ್ಟೇನಾ?
Okay okay.
ಹನುಮನ ತಾಯಿ ಹನುಮನ ತಂದೆ ಹೇಳು.
ಅದನ್ನ ಹೇಳು. ಹನುಮನ್ ಚೆನ್ನಾಗಿ ಹೇಳ್ತೀಯಲ್ಲ.
ಅದು ಹೇಳ್ತಿ ಹೇಳು, ಬೇಗ ಹೇಳ್ಬಿಡು, ಸರಿಯಾಗಿ ನಿಂತ್ಕೊಂಡು ಹೇಳ್ಬೇಕು.
ಹನುಮನ ತಂದೆಯು ಹನುಮನ ತಾಯಿ,
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕ್ಯಾಮ್ರಾ ನೋಡು. ಹಾಂ.
ಹನುಮನ ತಂದೆಯು ಹನುಮನ ತಾಯಿ, ಹನುಮನ ಸಕಲವು ಜಗಕ್ಕೆಲ್ಲ. ರಾಗಿ ಗುಟ್ನನ ಹನುಮನ ಗರೆ ಸದಾ ಹನುಮನ ನಿಜ ನೀ. ಸಾಗರ ಹಾರಿ ಲಂಕೆಯ ಸೇರಿ ಅಸುರರ ಕೊಂದನು ಯಮನವಕಾರಿ. ಲಾಕೆಯ ಕಂಡು ಸೋಂತಸಕೊಂಡು ರಾಮನ ಮುದ್ರಿಕೆ ನೀಡಿದ ಶೌತಿ. ರಘುಕುಲೇಶನು ಪಟ್ಟ ಸ್ವೀಕರಿಸಿ ತಲೆದರು ಹನುಮನ ಪ್ರೀತಿಯರಿ. ವಚನವ ನೀಡು ನೆನೆಸುದನೆಂದು ಸದಾ ಹನುಮನ ನಿಜ ಕುಲನಿ. ಜಯ ಹನುಮಂತ ನಿಜ ಕುಲವಂತ ಐಶ್ವರ್ಯವಂತ ನಿಜ ಕುಲವಂತ. ಭಕ್ತಿರ ನೀಡು ಮಾತವ ತೋರು ಹೊಡೆದು ಕಪಾಡು ಹೇ ಭಗವಂತ, ಹೇ ಭಗವಂತ, ಹೇ ಭಗವಂತ.